Learning Academy Kannada YouTube channel ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಮುಂದಿನ ಒಂದು ನಿಗಮ ಅಂತಂದರೆ ಈಗಾಗಲೇ ನಾವು mescom, bescom, CESCOM, ಅದೇ ರೀತಿಯಾಗಿ K P T C L power man ಮತ್ತು ಸ್ಟೇಷನ್ ಅಟೆಂಡರ್ ಈ ಒಂದು ಐದು ನಿಗಮಗಳ ಒಂದು one is to one final expected cut off with category wise ನಾವು ನೋಡ್ತಾ ಹೋಗಿದ್ದೇವೆ ಸ್ನೇಹಿತರೆ. ಈಗ ನಾವು ಮುಂದೆ HESCOM ನ ಒಂದು ಫೈನಲ್ ಕಟ್ ಆಫನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ, ನೆಕ್ಸ್ಟ್ ಇನ್ನೊಂದು ಉಳಿದಿರುವಂತಹ ನಿಗಮವಾದಂಥದ್ದು gescom, ಆ ಒಂದು GESCOM ನ ಒಂದು ಫೈನಲ್ ಕಟ್ ಆಫನ್ನು ನಾಳೆ ಒಂದು ವಿಡಿಯೋ ಅಪ್ಲೋಡನ್ನು ಮಾಡ್ತೇನೆ. ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಾವು ಬೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ Hubli electricity supply company limited ಅಂದರೆ HESCOM ನ ಒಂದು one is to one final cut off ಎಷ್ಟು ಇರಲಿದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು two A ex service man ಬಂದ್ಬಿಟ್ಟು ಫಿಫ್ಟಿ ಇರ್ತದೆ ಸ್ನೇಹಿತರೆ. ಏಳು ಜನ ಅಪ್ಲೈ ಮಾಡಿದಂಥವ್ರು ಅಂದರೆ ಮೂವತ್ತೈದು ಜನ ಒನ್ ಇಷ್ಟು ಫೈವ್ ತೆಗಿತಾರೆ. ಟೋಟ್ಲಾಗಿ ಐವತ್ತು ಪರ್ಸೆಂಟೇಜು ನಿಮಗೆ ಫೈನಲ್ ಕಟ್ ಆಫ್ ಇರ್ತದೆ two A ex service man. Next ಬಂದುಬಿಟ್ಟು ಟು ಎ ಹ್ಯಾಂಡಿಕ್ಯಾಪ್ಟ್. ಈಗ ಟು ಎ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳಿಗೆ ಒಂದು ಫೈನಲ್ ಕಟ್ ಆಫ್ ಬಂದುಬಿಟ್ಟು ಸಿಕ್ಸ್ಟಿ ಏಯ್ಟ್ ಇರ್ತದೆ ಸ್ನೇಹಿತರೆ. ನೆಕ್ಸ್ಟು ಟು ಎ ಕನ್ನಡ ಮಾಧ್ಯಮ ಬಂದುಬಿಟ್ಟು ninety six, two A others ಬಂದುಬಿಟ್ಟು ninety six, next two A ಯೋಜನಾ ನಿಶ್ಚಿತರು ಬಂದುಬಿಟ್ಟು ನೈಂಟಿ ಫೋರ್ ಅಥವಾ ನೈಂಟಿ ತ್ರೀ ಇರ್ತದೆ. ನೆಕ್ಸ್ಟ್ ಟು ಎ ರೂರಲ್ ಬಂದುಬಿಟ್ಟು ninety six, next two B ex service man ಬಂದುಬಿಟ್ಟು forty seven, two B handicap ಬಂದುಬಿಟ್ಟು forty eight sorry sixty eight, next two B Kannada ಮಾಧ್ಯಮ ಬಂದುಬಿಟ್ಟು ninety six, two B others ಬಂದುಬಿಟ್ಟು ninety six, next two B ಯೋಜನೆ ನಿಶ್ಚಿತರು ಬಂದುಬಿಟ್ಟು ನೈಂಟಿ ಒನ್. ನೆಕ್ಸ್ಟ್ ಬಂದುಬಿಟ್ಟು ಟು ಬಿ ರೂರಲ್ ಬಂದುಬಿಟ್ಟು ninety six, three A ex service man ಇವರು ಬಂದುಬಿಟ್ಟು ಫಾರ್ಟಿ ಫೋರ್ ಇದ್ದರೆ ಫೈನಲಿ ಸೆಲೆಕ್ಟ್ ಸೆಲೆಕ್ಷನ್ ಆಗ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ತ್ರೀ ಎ ಹ್ಯಾಂಡಿಕ್ಯಾಪ್ ಬಂದುಬಿಟ್ಟು forty three, three A Kannada ಮಾಧ್ಯಮ ಬಂದುಬಿಟ್ಟು ninety four, three A others ಬಂದುಬಿಟ್ಟು ninety two, three A P D P ಅಂತಂದರೆ ಯೋಜನಾ ನಿಶ್ಚಿತರು ಬಂದುಬಿಟ್ಟು ninety three, Three A rural ಬಂದುಬಿಟ್ಟು ninety three, three B ex service man ಬಂದುಬಿಟ್ಟು ಫಿಫ್ಟಿ ಟೂ ಇಲ್ಲ ಫಿಫ್ಟಿ ತ್ರೀ ಇರ್ತದೆ ಸ್ನೇಹಿತರೆ. ತ್ರೀ ಬಿ ಹ್ಯಾಂಡಿಕ್ಯಾಪ್ ಬಂದುಬಿಟ್ಟು sixty eight, sixty nine, three B Kannada ಮಾಧ್ಯಮ ಬಂದುಬಿಟ್ಟು ninety six, three B others ಬಂದುಬಿಟ್ಟು ninety six. Next three B P D P ಬಂದುಬಿಟ್ಟು ninety four, ninety three, three B rural ಬಂದುಬಿಟ್ಟು ninety six. Next category one ex service man ಬಂದುಬಿಟ್ಟು fifty two, category one handicap ಬಂದುಬಿಟ್ಟು sixty eight, category one Kannada ಮಾಧ್ಯಮ ಬಂದುಬಿಟ್ಟು ninety six, category one others ಬಂದುಬಿಟ್ಟು ninety six, category one P D P ಬಂದುಬಿಟ್ಟು ninety three, category one rural ಬಂದುಬಿಟ್ಟು ninety six, G M ex service man ಬಂದುಬಿಟ್ಟು ಸ್ನೇಹಿತರೆ ಫಿಫ್ಟಿ ಫೋರ್ ಅಥವಾ ಫಿಫ್ಟಿ ತ್ರೀ ಇರ್ತದೆ. ಜಿ ಎಮ್ ಹ್ಯಾಂಡಿಕ್ಯಾಪ್ ಬಂದುಬಿಟ್ಟು ಸೆವೆಂಟಿವರೆಗೂ ಹೋಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಉಳಿದಿರುವಂತಹ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಜಿ ಎಮ್ ಕನ್ನಡ ಮಾಧ್ಯಮ ಬಂದುಬಿಟ್ಟು ninety six, G M others ಬಂದುಬಿಟ್ಟು ninety six, G M P D P ಬಂದುಬಿಟ್ಟು ninety four, G M rural ಬಂದುಬಿಟ್ಟು ninety six, G M ninety sorry forty two, S C ex service man ಬಂದುಬಿಟ್ಟು sixty three, S C Kannada ಮಾಧ್ಯಮ ಬಂದುಬಿಟ್ಟು ನೈ ninety six, S C others ಬಂದುಬಿಟ್ಟು ninety six, S C P D P ಬಂದುಬಿಟ್ಟು ನೈಂಟಿ, ಎಸ್ ಸಿ ರೂರಲ್ ಬಂದುಬಿಟ್ಟು ninety six, S T ex service ಬಂದುಬಿಟ್ಟು fifty two, S T handicap ಬಂದುಬಿಟ್ಟು sixty six, S T Kannada ಮಾಧ್ಯಮ ಬಂದುಬಿಟ್ಟು ninety six, S T others ಬಂದುಬಿಟ್ಟು ninety six, S T P D P ಬಂದುಬಿಟ್ಟು ನೈಂಟಿ ತ್ರೀ. ನೆಕ್ಸ್ಟ್ ಬಂದುಬಿಟ್ಟು ಎಸ್ ಟಿ ರೂರಲ್ ಬಂದುಬಿಟ್ಟು ನೈಂಟಿ ಸಿಕ್ಸ್. ಈ ರೀತಿಯಾಗಿ hescom ನ ಒಂದು ಫೈನಲ್ ಕಟ್ ಆಫ್ ಆಗಿರ್ತದೆ ಸ್ನೇಹಿತರೆ. ಇದರ ಅನುಸಾರ ನಿಮ್ಮ ಒಂದು ಅಂಕಗಳು ಬಂದಿದ್ದರೆ ನೀವು ಫೈನಲಿ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗ್ತೀರಾ. ಇದಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಇದರಷ್ಟು ನಿಮ್ಮ ಅಂಕಗಳು ಇತ್ತು ಅಂತಂದರೆ ನೀವು ಒಂದು ಸೇಫಲ್ಲಿ ಇದ್ದೀರಿ ಅಂತಲೇ ಅರ್ಥ ಸ್ನೇಹಿತರೆ. ಓಕೆ, ಇದು hescom ಬಗ್ಗೆ ನೀವೆಲ್ಲ ಕೇಳ್ತಾ ಇದ್ದೀರಿ, ಆ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನು ನಾನು ಮಾಡಿದ್ದೇನೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾವು ಐದು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ಸನಿಹದಲ್ಲಿದ್ದೇವೆ. ಆದಷ್ಟು ಬೇಗ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದ್ದೇನೆ. Thanks for watching.